ಅಲ್ಲ ಬಾಬರೇ, ನಿನ್ನೆ ಏನೋ ಮಾತಾಡ್ಬೇಕು ಅಂತಂದು ಏನೋ ಗೊತ್ತು ಮಾಡ್ಕೊಂಡು ಹೋಗೋದು ಏನೋ ಅಂತಂದು ಹೇಳ್ತಿದ್ರಿ, ಏನು ಹೇಳ್ರಿ?
ಏನು ನಮ್ಮ ಮನೆ ಕರ್ತೀನಿ ತಡ್ರಿ, ನಮ್ಮ ಅಮ್ಮನಿ ಇದ್ದಾಗಲೇ ಮಾತಾಡ್ಬೇಕು, ಇಬ್ರು ಇರ್ಬೇಕು, ಗಂಡ ಹೆಂಡತಿ ಇಬ್ರು ಇರ್ಬೇಕು. ಏ ಅಮ್ಮಣಿ, ಜಯಮ್ಮ, ಬಾರಮಿಲ್ಲಿ.
ಬಂದೆ ಕಣ್ ತಡಿ ಅಣ್ಣ, ಕಾಪಿ ಇಟ್ಟಿನಿ, ತರ್ತೀನಿ ತಡಿ.
ಏ ಬಾರಮಿಲ್ಲಿ, ಇಲ್ಲೇನೋ ಅರ್ಜೆಂಟು ವಿಷಯ ಮಾತಾಡ್ಬೇಕು ಅದಕ್ಕೆ.
ಬಂದೆ ಬಂದೆ ಬಂದೆ, ಆತ ಆತ ಆತ. ತಾಳಪ್ಪ ಕಾಪಿ ತಗ ಅಣ್ಣ, ಕಾಪಿ ತಂದಿತಾ?
ಹ್ಞೂ ಕಣಮ್ಮ. ಏ ಕಾಪಿ ಹೊಡೆ ಚೆನ್ನಾಗಿ ಮಾಡಿ ಕಣಮ್ಮ. ಜಯಮ್ಮ, ಕಾಪಿ ಹೊಡೆ ಚೆನ್ನಾಗಿ ಮಾಡಿ.
ಅಲ್ಲ ಕಣೆ, ಇಷ್ಟೊಂದು ಹಾಲಾಕ್ ಮಾಡಿದೆಯಲ್ಲ ಕಾಪಿಯ, ಈಗ ಅರ್ಧ ಲೀಟ್ರಿಗೆ ಇಡೀ ದಿನ ಸಾಗಿಸ್ಬೇಕಂತ ಗೊತ್ತಿಲ್ಲ ನಿನಗೆ?
ಏ ಅಲ್ಲಪ್ಪ, ದಿನ ಅರ್ಧ ಲೀಟರ್ ಇರ್ಸ್ಕಂತಿದ್ದು, ಇಲ್ಲಿ ಹೋಗಿದ್ದೆಲ್ಲ ಗಡ್ಡಾಯಿಗೆ ಹಾಕ್ತಿದ್ವಿ. ಇವತ್ತು ಅಣ್ಣ ಇನ್ನು ಗೌರಿನ ಬಂದಿದ್ರಲ್ಲ, ಅದಕ್ಕೆ 1 ಲೀಟರ್ ಇರ್ಸ್ಕೊಂಡು ಇನ್ನು ಬಾಕಿ ಹಾಕಿದ್ದೀನಿ.
ಅರ್ಧ ಲೀಟ್ರಿಗೆ ಏಟ್ ದುಡ್ಡು ಅಂತ ಗೊತ್ತಿದೆ ನಿನಗೆ? ಯಾಕೆ ಅರ್ಧ ಲೀಟ್ರಿಗೆ ಮಾಡಿದ್ರಾಕಿತ್ತು? ಹಾ, ಇದು ಮಾಡೋಣ ಇಲ್ಲಿ ಒಂದು ಒಂದು ಪೂರ್ತಕಂಗೆ ಅರ್ಧ ಲೀಟರ್ ಹಾಲು ಮುಗಿಸ್ಬಿಟ್ಟೆ ನಾ ಹಂಗೆ.
ಏ ಇಲ್ಲಪ್ಪ, ಇರ್ಸಿದೀನಿ ಇರ್ಸಿದೀನಿ, ಅಲ್ಲ ಇರ್ಸಿದೀನಿ. ಮತ್ತೆ ಆನಕ ಓಟೋ ಹಾಕನೆ, ಓಟೋ ಹಾಕಿಲ್ಲ, ಇರ್ಸಿನಿ.
ಏನೋ ಮಾತಾಡ್ಬೇಕಂದ್ರಲ್ಲ ಅವ್ರೆ, ಏನು ಹೇಳ್ರಿ?
ಏ ಏನಿಲ್ಲ, ನಮ್ಮ ಗೌರಿನ ನಮ್ಮ ರವಿಗೆ ಕೊಟ್ಟು ಮದುವೆ ಮಾಡೋಣ ಅಂತಂದು ಅದೇ ಬಹಳ ದಿನದಿಂದ ಮಾತಾಗಿತ್ತು. ಅವ್ರ ಅಮ್ಮನ ಹೋಗಿ ಕೇಳ್ಕೊಂಬರಪ್ಪ, ಅದೇ ನಮ್ಮ ಗೌರಿಗೂ ಇನ್ನೇನೋ ಮದುವೆ ವಯಸ್ಸು ಬಂತು, ಮಾಡೋಣ ಅತ್ಲಾಗೆ ಅಂತಂತಂದು ಅದಕ್ಕೆ ಬಂದೆ ಅತ್ಲ ಗೊತ್ತು ಮಾಡ್ಕೊಂಡು ಹೋಗೋಣ ಅತ್ಲಾಗೆ ಏನು ಎತ್ತ ಅಂತಂತಂದು.
ಆ ಗೌರಿಯ ನಮ್ಮನಿಗೆ? ಏ ಸುಮ್ಮನೆ ತಮಾಷೆ ಮಾಡ್ಬಿಡ್ರಿ ಬವರೇ. ನೀವೆಲ್ಲಿ ನಾವೆಲ್ಲಿ? ಏ ಗೌರಿನೆಲ್ಲ ನಮ್ಮ ರವಿಗೆ ಮದುವೆ ಮಾಡ್ಕೊಳಕ್ಕಾಗಲ್ಲ.
ಈ ಅದೇ ಬವರೇ ಹಂಗಂತೀರಾ? ಈ ಅದೇ ಹುಟ್ಟಿದ್ದು ನಮ್ಮ ಮಗಳನ್ನ ತೊಟ್ಲಾಗ ಆಗ್ದಾಗ್ಲೇನೆ ಅದೇ ರವಿಗೆ ಅಂತಂತಂದು ಮಾತಾಗಿದೆ, ನೀವೇ ಬವ್ರೆ ಹಿಂಗಂತೀರಾ?
ಏ ಅವಾಗೆಲ್ಲ ಬುದ್ಧಿ ಇಲ್ದಂಗೆ ಮಾಡಿರೋ ಇದಕ್ಕೆ ನಾವ್ ಈಗ ತಲೆ ಕೊಡಕ್ಕಾಗುತ್ತಾ? ಏ ಇಲ್ಲಪ್ಪ, ನಾವು ತದ್ಕೊಳಲ್ಲ. ನಮ್ಮ ರವಿಗೆ ನಮ್ಮ ಪಟೇಲ್ರ ಮಗಳಿದ್ದಾಳೆ, ಹಂಗೆ ಆಸ್ತಿ ಬಂತರು ನಮ್ಮ ಪಟೇಲ್ರು, ಅವ್ರ ಮಗಳನ್ನ ನಾವು ತದ್ಕೋಬೇಕು ಅಂತ ಅಂದ್ಕೊಂಡಿನಿ, ನೀನೆಲ್ಲಪ್ಪ ಹಿಂಗಂತೀಯ?
ಅವರೇ ನನಗೆ ಕಮ್ಮಿ ಆಸ್ತಿ ಇಲ್ಲ, ನನಗೂ 10 ಎಕರೆ ಅಡಿಕೆ ತೋಟ, ಇನ್ನೊಂದು 10 ಎಕರೆ ಬೆದ್ಲೈತೆ. ನಿಮಗೆ ಏನು ವರದಕ್ಷಿಣೆ ಬೇಕು, ಓಟ್ ಬೇಕು ಅಂತ ಕೇಳ್ರಿ. ಆ ಓಟು ಒಬ್ಳೆ ಮಗಳದ ನನಗೆ ಕೊಟ್ಟು ಮದುವೆ ಮಾಡ್ತೀನಿ. ನೀವೇನು ಹಿಂಗಂತ ಅಂತೀರಲ್ಲ, ಆ ನಡ್ಡಿರ ಕತ್ತಿಗೆ ಕುಯ್ತಿರಲ್ಲ ನೀವು. ಜಯಮ್ಮ ಸುಮ್ಮನೆ ನಿಂತಿರಮ್ಮ, ಏನ್ ಹೇಳು?
ಏ ಅಲ್ಲಪ್ಪ, ಯಾವಾಗಲಿಂದ ಆಗಿರೋ ಮಾತು, ನಾನು ನಮ್ಮ ಗೌರಿನೇ ನಮ್ಮ ಮನೆ ಸೊಸೆ ಹಾಕದೆ, ನನಗೂ ಭಾಳ ಹೊಂದಿಕೆ ಆಗಿ ಇರ್ತಾಳೆ ಮನೆಗೆ ಅಂತಂದು ನಾನು ಭಾಳ ಆಸೆ ಇಟ್ಕೊಂಡಿದ್ದಪ್ಪ, ನೀನೇನಪ್ಪ ಹಿಂಗಂತೀಯ?
ಏಯ್ ನಿನ್ ಮಾತಾಡೋ ಅಂತ ಹೇಳಿದೆ ನಾನು, ಸುಮ್ಮನೆ ತೆಪ್ಪಗೆ ನಿಂತ್ಕೋಬೇಕು. ನಾನು ಹೇಳಿದ್ದೆ ನಮ್ಮ ಮನೆ ನಡೆಯೋದು, ನೀನ್ ಹೇಳಿದ್ದಲ್ಲ. ಸುಮ್ಮನಿದ್ರೆ ಸರಿ ಐತೆ, ಹೇಳ್ದಿ ನೋಡು.
ಏ ಅಲ್ಲಪ್ಪ, ಅಣ್ಣಯ್ಯ ಅಷ್ಟು ದೂರದಿಂದ ಬಂದಾನೆ ಕೇಳಕ್ಕೆ, ನೀನೇನಪ್ಪ ಹಿಂಗಂತೀಯ?
ಬೊಂಬೈ ಬಂದಿರ್ಲಿ ಹೇಳು, ನಾನು ಹೇಳೋದು ಇಷ್ಟೇಯ. ಪಟೇಲ್ರು ಮಗಳದಾಳೆ, ಪಟೇಲ್ರಿಗೆ 50 ಎಕರೆ ಅಡಿಕೆ ತೋಟ ಇರೋದು, 50 ಎಕರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ, ಒಬ್ಳೆ ಮಗಳು, ಹೆಂಗ ನಮ್ಮ ಆಸ್ತಿ ನೋಡಿ ನಾವು ಚೆನ್ನಾಗಿರೋದಕ್ಕೆ ಪಟೇಲ್ರು ಕೊಡ್ತೀವಿ ಅಂತ ಹೇಳೋರೆ. ಇವಾಗ ನಾನು ಗೌರಿ ತಂದ್ಕಂತಿ ಅಂತಂತಂದ್ರೆ ಏನು?
ಅಲ್ಲ ಬವರೇ, ನಮ್ದು ಆಸ್ತಿ ಐತಲ್ಲ, ನಮ್ಮ ಆಸ್ತಿನೂ ನಿಮ್ಗೆ ಕೊಡ್ತೀವಿ ಅಂತಂದು ಹೇಳ್ತಿದ್ವಿ. ನನಗೂ ಒಬ್ಳೆ ಮಗಳು, ನಮ್ದು ಏನೈತೋ, ನಾವ್ ಏನ್ ದುಡ್ದಿದೀವೋ ಆ ಓಟ್ನು ನಿಮ್ಗೆ ಕೊಡ್ತೀವಪ್ಪ. ನಮ್ಮ ಮಗಳು ಜೀವ ಜೀವ ಇಕ್ಕೊಂಬಿಟ್ಟಾಳೆ ರವಿ ಮೇಲೆ. ದಯವಿಟ್ಟು ನನ್ನ ಮಗಳು ಮದುವೆ ಮಾಡ್ಕೇಳ್ರಿ. ನನ್ನ ಮಗಳಿಗೆ ನಾನು ಯಾವ ಮಗ ಇಟ್ಕೊಂಡಿಲ್ಲ, ನಾ ಹುಟ್ಟಿದಾಗಿಂದನೂ ರವಿನೇ ನಿನ್ ಗಂಡ, ರವಿನೇ ನಿನ್ ಗಂಡ ಅಂತಂದು ಹೇಳ್ ಬೆಳೆಸ್ಬಿಟ್ಟಿನಿ. ಈಗ ಹೆಂಗ್ ನನ್ನ ಮಗಳಿಗೆ ನಾನು ಹೇಳಕ್ ಹೋಗೋಣ? ಬವರೇ ಅರ್ಥ ಮಾಡ್ಕೊಳ್ರಿ ಪರಿಸ್ಥಿತಿ ಏನು ಅಂತಂತಂದು.
ಇದೊಳ್ಳೆ ಪೀಕಾಟಕ್ಕೆ ಬಂತಪ್ಪ ಲಗೆ.
ಏ ಯೋಚನೆ ಮಾಡಪ್ಪ, ನಿನ್ನ ಅಣ್ಣಂಗೆ ಹಂಗೆಲ್ಲ ಹೇಳ್ಕೊಬೇಡ ನೀನು. ನನಗೂ ಭಾಳ ಆಸೆ ಐತೆ ಯಾಕೆ ನಾನು ಸೊಸೆ ಹಾಕ್ಬೇಕು ಅಂತಂದು. ಯೋಚನೆ ಮಾಡಪ್ಪ, ಹಂಗೆಲ್ಲ ಮಾತಾಡ್ಬೇಡ.
ಸರಿ, ಮತ್ತೆ ರವಿ ಒಪ್ಬೇಕಲ್ಲ?
ಏ ನಮ್ ರವಿಗೆ ನಮ್ ಗೌರಿ ಅಂದ್ರೆ ಪ್ರಾಣ, ನಮ್ ಗೌರಿಗೆ ರವಿ ಅಂದ್ರೆ ಪ್ರಾಣ ಬವರೇ. ಏ ಒಪ್ಕೊಂಡು ಒಪ್ಕೊಂತ ನನ್ನ ಅಳಿಯ. ಏ ಬಹಳ ದಿನದಿಂದ ನಮ್ ಗೌರಿನೂ ರವಿನೂ ಇಷ್ಟಪಡ್ತವ್ರೆ, ನೀವೇನ್ ಬವರೇ ಹಿಂಗಂತೀರಾ?
ಏನ ನನಗಿಷ್ಟ ಇಲ್ಲದ್ರೂ ನನಗೆ ಸ್ವಲ್ಪ ಆಸ್ತಿವಂತರಾಗಿದ್ರೆ ಪರವಾಗಿರ್ಲಿಲ್ಲ. ಏನೋ ನೀವು ಇಷ್ಟೊಂದು ಕೇಳ್ತಿದ್ದೀರಲ್ಲ ಅಂತಂತಂದು ಒಪ್ಕೊಂತಿದ್ದೀನಿ. ನೋಡ್ರಿ, ಮತ್ತೆ ಮದುವೆಗೆ ಏನೇನು ಕೊಡಬೇಕೋ ಎಷ್ಟೆಷ್ಟು ಕೊಡಬೇಕೋ ಎಲ್ಲದನ್ನು ಕೊಟ್ಟು ಮದುವೆ ಮಾಡಬೇಕು. ಇಲ್ಲದ್ರೆ ನಾನೇನಿಲ್ಲ, ಮದುವೆ ಕ್ಯಾನ್ಸಲ್ ಮಾಡ್ಬಿಡ್ತೀನಿ.
ನನ್ನ ಕೈ ಮೀರಿ ಏನೇನ ಕೊಡ್ಬೇಕು ಎಲ್ಲಾ ಕೊಟ್ಟು ಮದುವೆ ಮಾಡ್ತೀನಿ. ಏನಂದಕ್ಕೂ ಯೋಚನೆ ಮಾಡ್ಬಿಡ್ರಿ ಬವರೇ, ಎಲ್ಲ ಕೊಡ್ತೀನಿ ನಾನು.
ನೋಡಪ್ಪ, ಇರೋನೊಬ್ಬನ ಮಗ, ನಮ್ಮೂರಾಗೆ ಅಲ್ಲಿ ಶ್ರೀರಾಮ್ ಚೌಲ್ಟ್ರಿ ಐತಲ್ಲ, ಆ ಚೌಲ್ಟ್ರಿ ಮದುವೆ ಮಾಡ್ಕೊಡ್ಬೇಕು ಏನೋ.
ಹ್ಞೂ ಬವರೇ, ಚೆನ್ನಾಗಿ ಮಾಡ್ಕೊಡ್ತೀನಿ, ಮದುವೆ ಮತ್ತೆ ಚೆನ್ನಾಗಿ ಮಾಡ್ಕೊಡ್ತೀನಿ.
20 ತೊಲ ಬಂಗಾರ, ಒಂದು 10 ಎಕರೆ ಅಡಿಕೆ ತೋಟ, ನಿಂದೇನೈತೆ ಅಷ್ಟು ಆಸ್ತಿ, ನಿನ್ನ ಇರೋಳೊಬ್ಳು ಮಗಳು ಅಷ್ಟು ಆಸ್ತಿನೂ ಮದುವೆ ದಿನ ಬರ್ಕೊಡ್ಬೇಕು. ಎಲ್ಲದನ್ನು ನನ್ನ ಮಗನ ಹೆಸರಿಗೆ ಮಾಡ್ಕೊಡ್ಬೇಕು ನೀನು. ಏನೋ ದೊಡ್ಡ ಮನ್ಸು ಮಾಡಿ ನೀವು ಇರೋದಕ್ಕೆ ಅದೊಂದು ಹಳೆ ಮನೆ ಐತಲ್ಲ ಊರಾಗಿರೋದು, ಅದೊಂದು ಮಾತ್ರ ನೀವು ಇಟ್ಕೋಬೋದು. ಇನ್ನು ಉಳ್ಕೆದ ಅಷ್ಟು ಆಸ್ತಿನೂ ನನ್ನ ಮಗನ ಹೆಸರಿಗೆ ರಿಜಿಸ್ಟ್ರೇಷನ್ ಆಗ್ಬಿಡ್ಬೇಕು, ಹೇಳ್ತೀನಿ ನೋಡು.
ಸರಿ ಬವರೇ, ಆಯ್ತು. ಅಯ್ಯೋ ಬಡ್ಡಿ ಮಗ್ನೆ, ಇಷ್ಟೊಂದೆಲ್ಲ ಮಾಡ್ಬೇಕು ಅಂತಂದು ಹೇಳ್ತೀಯಲ್ಲ ನೀನು. ಉರಿ ಉರಿ, ನನಗೆ ನನ್ನ ಆಸ್ತಿನಲ್ಲಿ ನನ್ನ ಮಗಳಿಗೆ ಕೊಡ್ತೀನಿ. ನಿನ್ನ ಆಸ್ತಿ ಏನ್ ಮಾಡ್ತೀಯೋ? ನನ್ನ ಮಗಳು ಒಬ್ಬಳೇ ಸೊಸೆಯಾಗಿ ಮನೆಗೆ ಬರ್ತಾಳೆ. ಆಮೇಲೆ ನಾನು ಕೊಟ್ಟಿರ್ತೀನಿ ಹೆಂಗ್ ಕಿತ್ಕೋಬೇಕು ಅಂತ ನನಗೆ ಗೊತ್ತೈತೆ. ಮೆರಿ ಮೆರಿ, ಅದೆಷ್ಟು ಮೆರಿತೆ, ಮೆರಿ ಮೆರಿ.
ಏನ್ ಬವ್ರೆ ಯೋಚನೆ ಮಾಡ್ತಿದ್ರಾ? ಏನು ಇಷ್ಟೊಂದು ಕೇಳ್ತೀನಿ ಅಂತನಾ?
ಏ ಹಂಗಲ್ಲ ಬಬ್ರೆ, ದುಡ್ಡೆಲ್ಲ ಹೆಂಗೊಂದ್ ಸ್ವಲ್ಪ ಹೊಂಚೋದು ಏನು ಅಂತಂತಂದು ಯೋಚನೆ ಮಾಡ್ತಾ ಇದ್ದೆ.
ಅಲ್ಲಪ್ಪ, ನೀನು ಅಷ್ಟೊಂದು ಕೇಳಿದ್ರೆ ಅಣ್ಣ ಹೆಂಗಪ್ಪ ಹೊಂದಿಸ್ತಾನೆ? ನೀನೇನಪ್ಪ ಇಷ್ಟೊಂದು ಕೇಳ್ತಿದ್ಯಾ?
ನಿಮ್ಮ ಅಣ್ಣ ಏನು ಕೊಡೋಕ್ಕಾಗಿಲ್ಲದ್ರೆ ನೀನು ನೀನು ಸಾಯೋವರೆಗೂ ಕೂಲಿ ಮಾಡ್ಬಿಟ್ಟು ನಿಮ್ಮ ಅಣ್ಣಂದು ಏನೇ ಕೊಡ್ಬೇಕು ನೀನು ಕೊಡ್ತೀಯಂಗಿದ್ರೆ, ಕೊಡಂಗಿದ್ರೆ
ಅಣ್ಣನ ಕೊಡ್ತಾನೆ ಬಿಡಪ್ಪ.
ಮತ್ತೆ ತೆಪ್ಪಗೆ ನಿಂತ್ಕ, ಯಾಕೆ ಮಧ್ಯಕ್ಕೆ ನಂದೇ ಇಡ್ಲಿ ಅಂತ ಬಾಯ್ತಿದೀಯಾ? ಸುಮ್ಮನೆ ತೆಪ್ಪಗಿರ್ಬೇಕು ಮಾತಾಡ್ಬೇಕಾರೆ.
ಹ್ಞೂ ಸರಿ.
ಮತ್ತೆ ಬವರೇ ಜವಳಿ, ಗಂಡಿ ಕಡ್ದು ನಿಮ್ದೇ ಖರ್ಚು, ಎಣ್ಣೆ ಕಡ್ದು ನಿಮ್ದೇ ಖರ್ಚು, ಇಬ್ರಿಗೂ ನೀವೇ ಕೊಡಿಸ್ಬೇಕು ಜವಳಿನ. ನಾವೇನು ಗಂಡು ಸುಮ್ಮನೆ ಕರ್ಕೊಂಬರ್ತೀವಿ ಅಷ್ಟೇ. ಏನಿದ್ರು ಎಲ್ಲ ಖರ್ಚು ನಿಮ್ದೇನೆ, ಹೇಳಿದೀನಿ ನೋಡ್ರಿ.
ಅಯ್ಯೋ ರಮಯ್ಯನ್ ಮಂತ ನಾಳಾಗೋಗ, ಏನು ಹೇಳ್ತಿರೋ ಲೆಕ್ಕಾಚಾರ ನೋಡಿದ್ರೆ ಕೋಟಿ ಮೇಲೆ ಹೋಗ್ತೇನಪ್ಪ ಈ ಮದುವೆ ಮಾಡಕ್ಕೆ. 20 ತೊಲ ಬಂಗಾರ ಅಂದ್ರೆ ಯೋಟಾತು, ಬರೀ ಬಂಗಾರದ 1 ಕೋಟಿ ಮುಟ್ಟಂಗೆ ಕಾಣ್ತದಲ್ಲಪ್ಪ. ಅಯ್ಯೋ ದೇವ್ರೆ, ಏನ್ ಮಾಡೋದು?
ನಾನು ಹೇಳಿದ ಕಂಡೀಷನ್ಗಳಿಗೆಲ್ಲ ನೀವು ಒಪ್ಪದಾದ್ರೆ ಮದುವೆ, ಇಲ್ಲಾಂದ್ರೆ ಬೇಡ ಅಂದ್ರೆ ಬಿಟ್ಬಿಡ್ರಿ. ನಮಗೆ ನಿಮ್ಮಷ್ಟು ಕೊಡಂತರು ಸಿಗ್ತಾರೆ. ನಿಮಗೆ ನೀನು ಹೇಳಿದ್ನಲ್ಲ, ಇದಕ್ಕಿಂತ ಜಾಸ್ತಿ ಕೊಡೋಂಥವ್ರು ಸಿಗ್ತಾರೆ. ನಮ್ಮ ಪಟೇಲರು ಇದಕ್ಕಿಂತ ವರ್ಷಿ ವರ್ಷಿ ಕೊಡ್ತಾರೆ. ಏನೋ ಒಂಚೂರು ಅವ್ರ ಮಗಳಿಗೆ ಒಂಚೂರು ಐ ಬೈತೆ ಅಷ್ಟೇ, ಕಣ್ಣು ಒಂಚೂರು ವರ್ಷದವೆ, ಒಂಚೂರು ಕಾಲು ಒಂಚೂರು ಕುಂಟ್ತಾಳೆ ಅಷ್ಟೇನೆ. ಏನೂ ಇದಿಲ್ಲ. ಅಂತಂತಂದು ಮದುವೆ ಮಾಡ್ಕೊಂತೀವಿ ನಾವು ಬೇಕಿದ್ರಿ.
ಅಯ್ಯೋ ಬೇವರ್ಸಿ ನನ್ನ ಮಗನೇ, ನನ್ನ ಮಗಳಿಗೆ ಕುಂಟಿನೋ ಕುಳ್ಳಿನೋ ಅಂತಳು ತಂದು ಕಟ್ನಿ ಅಂತಂದು ಹೇಳ್ತೀಯಾ? ಅಳದೋನೆ ಅಳದೋನೆ ನೀನು ನೆಗದಿದ್ದೋಗ.
ಏ ಇಲ್ಲಪ್ಪ ಅವರೇ, ನನ್ನ ಕೈಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಮದುವೆ ಮಾಡೋಕ್ಕೆ ನಾನು ಇದು ಮಾಡ್ತೀನಿ.
ಸರಿ ಆಯ್ತು ಬಾಬ್ರಿ ಹಂಗಿದ್ರೆ. ಮಾತಾಡಿದ ಆಯ್ತಲ್ಲ. ಇನ್ನೇನು ಎಷ್ಟು ಗಂಟೆ ಬಸ್ಸಿಗೆ ಹೋಗ್ತೀರಾ?
ಅಲ್ಲಪ್ಪ, ಬೆಳಬೆಳಗಿನ ಬರೀ ಕಾಪಿ ಅಷ್ಟೇ ಕೊಟ್ಟಿರೋದು, ಅಣ್ಣ ಏನು ತಿಂಡಿ ತಿಂದಿಲ್ಲ ಏನಿಲ್ಲ, ಒಂದ್ ಎರಡು ದಿನ ಇರ್ತೀನಿ ಅಂತ ಬಂದು ದಣಯ್ಯ. ನೀನಪ್ಪ ಯಾವಾಗ ಹೋಗ್ತೀರ ಅಂತ ಕೇಳ್ತೀಯಾ?
ಏ ಅವರಿಗೆ ಊರಿಗೆಲ್ಲ ಕೆಲಸ ಇರಲ್ಲೇನು? ಗದ್ದೆ ತಗೋ ಅದ್ರ ತಗೋ ಏನೋ ಕೆಲಸ ಇರ್ತವೆ, ಎಲ್ಲ ಇರ್ತವೆ ಅವ್ರಿಗೆ. ತಿಂಡಿ ಎಲ್ಲ ಏನು ಊರಾಗೆ ಮಾಡ್ಕೊಂತಾರೆ. ಇನ್ನೇನು ಈಗ 9 ಗಂಟೆ ಬಸ್ ಐತಲ್ಲ, ಹೋಗ್ರಿ ಅದ್ರಾಗೆ.
ಏ ಇಲ್ಲಪ್ಪ, ಬೇಗ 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 ಉಪ್ಪಿಟ್ಟು ಮಾಡ್ತಂದು ಈಟ ಬೇಗ ಬೇಗ ಉಂಡು ಹೋಗ್ತಾರೆ ತಗ.
ಹ್ಞೂ ಸರಿ ಆಯಿತು, ತರಕಾರಿ ಗಿರ್ಕಾರಿ ಎಲ್ಲ ನೋಡಿ ಹಾಕಿ ಮಾಡು. ಹಾಂ, ಎಣ್ಣೆ ಗಿಣ್ಣೆ ಇಲ್ಲ ಎಣ್ಣೆ ನೋಡು. ಮತ್ತೇನಾದ್ರು 3 ತಿಂಗಳು ಒಳಗೆ ಏನಾದ್ರು ಎಣ್ಣೆ ಬೇಕು ಅಂತ ಏನಾದ್ರು ಬಂದಿದ್ರೆ ಮೂತಿ ಕೊಟ್ಬಿಡ್ತೀನಿ, ಹಾಕಿ ಹೇಳ್ತೀನಿ.
ಏ ಇಲ್ಲ ಇಲ್ಲಪ್ಪ, ನೋಡೆ ನೋಡೆ ಹಾಕಿ ಮಾಡ್ತೀನಿ.
ಹ್ಞೂ ಸರಿ ಆತಗ, ನನಗೆ ಗರಿತೋ ಕೆಲಸ ಐತೆ, ಹೋಗ್ಬರ್ತೀನಿ. ಹ್ಞೂ ಸರಿ ಬಾಬರೇ, ನಾನು ಬರೋದಾ? ಹಾಂ, ಗರಿತೋ ಸ್ವಲ್ಪ ಕೆಲಸ ಐತೆ, ಹೋಗ್ಬರ್ತೀನಿ ನಾನು. ಹಾಂ.
ಸರಿ ಬಾಬರಿ, ಹೋಗ್ಬರ್ರಿ. ಅಲ್ಲಮ್ಮ, ಇದು ಜುಗ್ನನ್ ಮಗತಿಗೆ ಹೆಂಗೆ ಹೇಳ್ತಿದ್ಯಮ್ಮ ನೀನು? ಆ ನೋಡಕ್ ಮಾತ್ರ ದೇವನಂತ ಮನೆ, ಏನಮ್ಮ ಇದು ಉಣ್ಣಕ್ಕೂ ತಿನ್ನಕ್ಕೂ ಹಿಂಗ್ ಲೆಕ್ಕ ಆಗ್ತಾನೆ, ಹೆಂಗದಿಯಮ್ಮ? ಏ ಒಂದ್ ದಿನಕ್ಕೆ ಹೇಗೆ ತಲೆ ಕೆಟ್ಟು ಹೋಗ್ಬಿಡ್ತಾವ. ನನಗೆ ಅಲ್ಲಿಗೂ ಒಂದ್ಸರಿ ಯೋಚನೆ ಬರ್ತೈತಿ, ಹೆಂಗ್ ನನ್ನ ಮಗಳಿಗೆ ಮನೆ ಕೊಡೋಣ ಹೆಂಗಪ್ಪ ಅಂತ ಅನ್ಸುತ್ತೆ.
ಏನ್ ಮಾಡೋಣ, ನನ್ನ ಹಣೆ ಬರ. ನಾನು ಮನೆ ಮಂತರ ನೋಡೇ ಮದುವೆ ಆದೆ. ಈ ಮನೆಗೆ ಬಂದ್ಮೇಲೆ ಗೊತ್ತಾಗಿದ್ದು ಇಂಥ ಹಣೆ ಬರ ಅಂತಂದು. ಅಣ್ಣ ಒಂದು ಒಂದು ಈಟು ಆತದ್ದು ಜಾಸ್ತಿ ಹಾಕಂಗಿಲ್ಲ ಕಣ, ಹಂಗೆ ತೆಗೆದು ಬಿಡ್ತಾನೆ. ಹೆಂಗ್ ಮಾಡೋಣ, ನಂಗಲೇ ಸಾಕಾಗೋಗಿತಿ.
ನನಗೂ ಅಲ್ಲಿ ಮಾಡಿ ಮಾಡಿ ಸಾಕಾಗಿತ್ತವ, ಒಂದ್ 4 ದಿನ ಇದ್ದೋಗೋಣ ಅಂತ ಬಂದದ್ದೆ. ಈ ನಿಂಗೆ ಗಂಡ ನೋಡಿರಿ ಯಾವಾಗ ಹೋಗ್ತೀರಾ ಯಾವಾಗ ಹೋಗ್ತೀರಾ ಯಾವಾಗ ಹೋಗ್ತೀರಾ ಅಂತಂದೇ ಕೇಳ್ತಾನಲ್ಲವ ಮಕ್ಕಳ್ದಂಗೆ. ಹೆಂಗಿರ ನಮ್ಗೆ ಹಿಂಗೆ ಅಂದಾಗ ಬಿಡು, ಏನ ಹೋಗ್ತೀವವ ಹೆಂಗ ನಾನು ಗೌರಿನೂ ಹೋಗ್ತಿದ್ದಾಗ.
ಅಣ್ಣ ನನಗೂ ಕಳ್ಸಕ್ ಬೇಜಾರಾಕುತ್ ಕಣ. ಅದ್ ಪಾಪ ಅತ್ತೆ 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 ಅನ್ನೋದು ಮನೆ ತುಂಬ ಹಾಗೆ ಎಂತ ಪಟ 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 ಓಡಾಡುತ್ತಂಗೇನೆ, ಎಂತ ಚೆನ್ನಾಗಿ ಓಡಾಡ್ತದೆ, ಹೆಂಗ್ ಕಳ್ಸೋಣ ನಂಗಾಗಿದೆ. ಅದು ಅತ್ತೆ ಇರ್ತನತೆ ಅತ್ತೆ ಇರ್ತನತೆ ಅಂತತೆ. ಏನ್ ಮಾಡೋಣ ಅನ್ಸಿತ್ತು ನನಗಂತೂ. ಇಂಥ ಜಿಪ್ಪುನ್ ಶೆಟ್ಟಿ ಗಂಡ ಕಟ್ಕೊಂಡು ನಂಗಲೇ ಸಾಕಾಗೋಗಿತ್ ಕಣ, ಏನ್ ಮಾಡೋಣ?
ಏನೋ ಬಿಡೋ, ಏನ್ ಮಾಡೋಕ್ಕಾಗುತ್ತೆ, ಎಲ್ಲಾರು ಒಂದೇ ಥರ ಇರಲ್ಲ. ಇವಂಗೂ ಒಂದ್ ಕಾಲ ಬರುತ್ತೆ, ಇವನ್ ಸೊಟ್ಟ ಬರೆಯೋರು ಒಬ್ರು ಬರ್ತಾರೆ, ಇವಂದು ಕಾಲ ಬಂದಾಗ ಎಲ್ಲ ಗೊತ್ತಾಗುತ್ತೆ.
ಅಷ್ಟೇ ಅಷ್ಟೇ ಅಣ್ಣ. ಗೌರಿ ಹತ್ತಿರ ಬಿಟ್ಟೋಗು, ಒಂದು 4 ದಿನ ಇಟ್ಕೊಂಡು ಕಳಿಸ್ತೀನಿ. ನೀನ್ ತೀರಾ ಹೋಗಂತೆ ಬಿಡು. ಏನು 9 ಗಂಟೆ ಬಸ್ಸಿಗೆ ತಿಂಡಿ ಮಾಡ್ತೀನಿ, 9 ಗಂಟೆ ಬಸ್ಸಿಗೆ ಏನು ಹೋಗಬೇಡ. ತೀರಾ ಒಂದು 1 ಗಂಟೆ ಬಸ್ಸಿ ಹಂಗೆ ಹೋಗಂತೆ ಬಿಡು, ಹೋಗ್ಲಿ. ಆಯಪ್ಪಂದ ಏನು ತಲೆ ಕೆಚ್ಕೊಂತೀಯ, ಆಯಪ್ಪ ಏನು ಮಾತಾಡ್ತಾನೇ ಇರ್ತಾನೆ.
ಅಷ್ಟೇ ಹಂಗೆ ಮಾಡ್ತೀನಿ. ಏನ್ ಮಾಡ್ತೀನಿ ತಿಂಡಿ?
ಅಣ್ಣ ಅದೇ ರವೆ ಇದಾವ ಕಣ ಮನೆಗೆ, ರೇಷನ್ ಸರಿ ತಂದಕಲ್ಲ ಕಣ, ಕರೆಕ್ಟ್ ಲೆಕ್ಕ ಇಟ್ಟಿರ್ತಾನೆ, ಇದಿಷ್ಟು ದಿನಕ್ಕೆ ಬರ್ಬೇಕು ಇದಿಷ್ಟ ಆಗ್ಬೇಕು ಅಂತಂದು. ಅದಕ್ಕೆ ರವೆ ಒಂದು ಸ್ವಲ್ಪ ಇದು ರವೆ, ಅದಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ.
ಸರಿ ಮತ್ತೆ ಮಾಡೋಗು. ಮತ್ತೆ ನಾವು ಒಂದೇನಾರು ಮಾಡುವಂಥದ್ದು ಹೇಳೋಣ ನಿನ್ ಗಂಡ ಅದಕ್ಕೆ ಅಯ್ಯೋ ನಾ ಹೇಳ್ದಂಗಣ ಮತ್ತೆ ಯಾತಿಗವ ಬೇಡ ಯಾವ್ದು ಅದು. ಅಮ್ಮ ಜಯಮ್ಮ ಕೂಲಿ ಕೂಲಿ ಮಾಡ್ಕೊಂಡ್ ತಿನ್ನೋ ಸಮೇತ ನೀನ್ ಬಾಳ್ ಮಾಡಲ್ವಲ್ಲಿ. ಆ ಹೊಟ್ಟೆ ತುಂಬ ಮೂರೊತ್ತು ಆ ಇದ್ದಿದ್ದು ಹೊಟ್ಟೆ ತುಂಬ ತಿಂದಿರ್ತಾರಲ್ಲಿ, ಇವನ್ಗೆ ಬಂದೈತೆ ಈಟ್ ಈಟ್ ದೇವನಷ್ಟು ಆಸ್ತಿ ಮಾಡಿದ್ರು ಆ ಹೊಟ್ಟೆ ತುಂಬ ಉಂಡು ಇದು ಮಾಡೋಕ್ಕೂ ಆಗಲ್ವಲ್ವ ಇವನು.
ಅಯ್ಯೋ ಅವ್ರ ಪಡ್ಕೊಂಡು ಅವ್ರಿಗಣ ಅದನ್ನ ಹೇಳ್ತಾರಲ್ಲ, ಜೋಗಿ ಪಡ್ಕೊಂಡು ಜೋಗಿಗೆ, ಯೋಗಿ ಪಡ್ಕೊಂಡು ಜೋಗಿಗೆ ಅಂತಾರಲ್ಲ, ಹಂಗಾಯ್ತು ನನ್ನ ಪರಿಸ್ಥಿತಿ. ಏನ್ ಮಾಡಂಗಿಲ್ಲ, ನಾ ಪಡ್ಕೊಂಬಂದು ನನಗೆ. ಸರ್ ತಗ ಹೋಗಿ ತಿಂಡಿ ಪಂಡಿ ಮಾಡ್ತೀನಿ. ಆ ಕುತ್ಕೊಂಡಿರು.
ಸಕ್ಕಡ ಮೋಗು. ನೋಡಿದ್ರಾ ನಮ್ಮ ಬಾವ ಎಷ್ಟು ವರದಕ್ಷಿಣೆ ಕೇಳ್ದ ಅಂತಂತಂದು. ಏನ್ ಮಾಡ್ತೀರಾ, ಹೆಣ್ಮಕ್ಳನ್ನ ಅದು ಎಳ್ದ್ಬಿಟ್ಟಿದೀವಿ. ಹೆಣ್ಣು ಮೇಲೆ ಎಲ್ಲ ಅನ್ಭವಿಸ್ಬೇಕು. ನಮ್ಮರು ತಮ್ಮರು ಒಂದಂಗೆ ಎಷ್ಟು ವರದಕ್ಷಿಣೆ ಕೇಳ್ತಾ ನೋಡ್ರಿ ನೀವು. ದಯವಿಟ್ಟು ನಿಮಗೆಲ್ಲ ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ಯಾರು ವರದಕ್ಷಿಣೆ ತಗೊಂಡು ಮದುವೆ ಮಾಡ್ಕೋಬೇಡ್ರಿ. ಹೆಣ್ಣೆತ್ತಿರೋ ರೊಟ್ಟೆ ಎಷ್ಟು ರೀತಿ ಅಂತಂದು ಈಗಲೇ ಗೊತ್ತಾಗೋದು. ಇಲ್ಲ ಮುಂಚೆನೆ ನಾವ್ ಇವ್ರನ್ನೇ ಮದುವೆ ಮಾಡ್ತೀವಿ ಇವ್ರನ್ನೇ ಮದುವೆ ಮಾಡ್ತೀವಿ ಅಂತ ಮಕ್ಳಿಗೆ ಮಾತ್ರ ಹೇಳಕ್ ಹೋಗ್ಬೇಡ್ರಿ, ಅದು ಇನ್ನೂ ದೊಡ್ಡ ತಪ್ಪು. ನಾನು ಈ ತಪ್ಪು ಮಾಡ್ಬಿಟ್ಟೆ. ನಮ್ಮ ಗೌರಮ್ಮನ ಮನ್ಸಾಗಿ ರವಿನೇ ಮದುವೆ ಮಾಡ್ತೀನಿ ರವಿನೇ ಮದುವೆ ಮಾಡ್ತೀನಿ ಅಂತಂದು ಆಸೆ ಹುಟ್ಟಿಸಿ ಇವತ್ತು ನನ್ನ ಮಗಳಿಗೆ ಇದು ಮಾಡಬಾರ್ದಲ್ಲ ನಾನು ಅಂತಂದೇಳಿ ಇವ್ರು ಹೇಳಿದ್ದಕ್ಕೆಲ್ಲ ಒಪ್ಕೊಳ್ಳೋ ಪರಿಸ್ಥಿತಿ ಬಂತು ನನಗೆ. ಏನ್ ಮಾಡ್ತೀರಾ ನೋಡ್ತಾ ಇರಿ, ಕತೆ ಹೀಗೆ ಮುಂದಾಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.